Hey guys, welcome back to Mr. and Mrs. Sai YouTube channel. Yes, ಇವತ್ತು ಮಟನ್ ತಿನ್ಬೇಕು ಅನ್ಸಾಗುತ್ತೈತಿ. ಮಟನ್ ತರಕ್ಕೆ ಹೊಂಟೀನಿ ಇವತ್ತು. ವಿತ್ ಮಟನ್ ರೆಸಿಪಿನ ತೋರಿಸ್ಬಿಡು. ಊರಾಗ ಮಾಡ್ತಾರೆ ಮಟನ್, ನಾವು ಜಾಸ್ತಿ ಮಾಡಲ್ಲ. ಹೊರಗೆ ಇಲ್ಲಿ ಬೆಂಗ್ಳೂರಿಗೆ ಬಂದ ಮೇಲೆ ಅಂತೂ ಮಟನ್ ತಿನ್ನೋದು ಬಿಟ್ಟೇ ಬಿಟ್ಟಿದ್ವಿ. ಯಾಕಂದ್ರೆ ಇಲ್ಲಿ ಆಲ್ಮೋಸ್ಟ್ ಎಲ್ಲ ಕುರಿ ಕಟ್ ಮಾಡ್ತಾರಲ್ಲ, ಸೊ ಅದಕ್ಕೆ ಕುರಿ ಅಲರ್ಜಿ ಆಗುತ್ತೆ ಅಂತೇಳಿ. ಸೊ ಇವತ್ತು ಹುಡುಕ್ಯಾಡಿ ಆ ಹೋತಿಂದ ಇರಬೇಕು. ಸೊ ಅಲ್ಲಿ ಹೋಗಿ ತರ್ತೀನಿ ಮಟನ್. ಎಷ್ಟು ನಾವು ಉಳ್ಳಾಗಡ್ಡಿ?
5 KG.
ಒಂದು 2.5 ಕೆಜಿ ಕೊಡ್ರಿ. ಮಟನ್ ಗಿಟನ್ ಎಲ್ಲ ತಂದು, ಈಗ ಹಣ್ಣು ತಂದೀನಿ. ಉಳ್ಳಾಗಡ್ಡಿ ಇಲ್ಲೇ ಮನೆ ಬಳಿ ಬಂದೈತಿ, ಮನೆ ಹತ್ರನೇ. 2.5 ಕೆಜಿ ಆರ್ಸಂಗಿಲ್ಲ ನಾವು, ಸುಮ್ಮನೆ ಹೆಂಗಂದ ಹಾಕ್ಬಿಡ್ದು ಹಂಗೆ.
ಆಸೆ ತರೋದು ನಾವು ಯಾವಾಗ.
ಚಲೋದಿರೋದು ಹಾಕಪ್ಪ. ಹ್ಞೂ, 2.5 ಕೆಜಿ ಕರೆಕ್ಟ್. ಬಾಳೆಹಣ್ಣು, ಸೇಬುಹಣ್ಣು, ದಾಳಂಬ್ರಿ ಮತ್ತು ಉಳ್ಳಾಗಡ್ಡಿ, ಅರ್ಧ ಕೆಜಿ ಮಟನ್. ಬಾ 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 ಬಾ. ಇದೆಲ್ಲ ಹೋಗಿ ತರೋದೈತಲ್ಲ, ಒಂದೊಂದು ಅಂಗಡಿ ಒಂದೊಂದು ಐಟಮ್ ಹುಡ್ಕ್ಯಾಡ್ಕೋತ ಭಾರಿ ಕಷ್ಟ ಐತಿ. ನೋಡಿ ಎಷ್ಟೈತಿ ಎಲ್ಲ ಸೇರಿ ಒಂದೇ ಆಗಿರೋದು. ಇಲ್ಲೇ ಉಳ್ಳಾಗಡ್ಡಿ ತೊಗೊಂಡಲ್ಲ, ಹಾಂ, ಫ್ರೆಶ್ ಮಾಡಿದ್ವಿ. ಖಾಲಿಯಾಗಿದ್ದಿಲ್ಲ ಉಳ್ಳಾಗಡ್ಡಿ. ಹಾಂ, ಓಕೆ, ಸರಿ. ಈಗ ಮಟನ್ ಮಾಡು ಸ್ಪೆಷಲ್ ಆಗಿ. ಏನ?
ಮಟನ್ ಸ್ಮೆಲ್ ಅಂದ್ರೆ ಆಗಲ್ಲ.
ಮಟನ್ ಸ್ಮೆಲ್ ಅಂದ್ರೆ ಆಗಲ್ಲ. ಮನ್ಯಾಗ ಇರ್ತೇನು ಒಳ್ಳೆ ಇವತ್ತು?
ಇರಲ್ಲ.
ಯಾಕ, ಏನೋ ತಿಂದಿಲ್ಲ? ರೊಟ್ಟಿ ಮಾಡ್ಕೋತ ಮಾಡ್ಕೋತ.
ಮುಟ್ಟಿಗೆ ಮಾಡ್ಕೊಂತೀನಿ.
ಮುಟ್ಟಿ ಮಾಡ್ಕೊಂತ ತಿಂದೇನು? ಈಗ ಆರಾಮಾಗೈತಿಲ್ಲ ಸ್ವಲ್ಪ? ಒಂದು ಸ್ವಲ್ಪ ಸುಂಟಾಗ ತಲೆ ತಿರುಗದಂಗೆ ಆಗೋದೈತಿ. ಅದಕ್ಕೆ ಸ್ವಲ್ಪ ಹಣ್ಣು ಗಿಣ್ಣೆಲ್ಲ ತಂದೀನಿ, ತಿಂದು ಸ್ಟಡಿ ಆಗ್ಲಿಕ್ಕೆ. ಮನೆ ಕೆಲಸ ಭಾಳ ಮಾಡ್ಬೇಕಲ್ಲ, ಅದಕ್ಕೆ. ಮಟನ್ ಫಸ್ಟು ಸ್ವಚ್ಛ ತೊಳ್ಕೊಂಡು. ಆಯ್ತು, ನಂಗೆ ಆಲ್ಮೋಸ್ಟ್ ಇದು ಹೋತಿಂದು ಅನ್ಸುತ್ತೆ. ಹೋತಿಂದ ಅಂತೇಳಿ ಕೊಟ್ಟಾರ.
ಯಾವ್ದು ತಿರುಗ ಗೊತ್ತಿಲ್ಲ, ಏನು ಗೊತ್ತಿಲ್ಲ ತಂದಿ.
ಅವು ಸ್ವಲ್ಪ ಡಿಫ್ರೆನ್ಸ್ ಇರ್ತಾವೆ. ಹೋತಿಂದಾದ್ರೆ ಸ್ವಲ್ಪ ವೈಟ್ ಬರ್ತೈತಿ ಮೀಟ್, ಕುರಿದಾದ್ರೆ ಫುಲ್ ರೆಡ್ ಬರ್ತೈತಿ. ಇದು ಮೀಡಿಯಮ್ ಒಳಗೆ ಐತಿ, ಸೊ ನೋ ಪ್ರಾಬ್ಲಮ್. ಹ್ಞೂ.
ಅಕ್ಕಿ ನೋಡಣ.
ಯಾಕೆ?
ನಂಗೆ ಸ್ಮೆಲ್ ಆಗಲ್ಲ.
ಸುಮ್ಮನೆ ಸ್ಮೆಲ್ ಆಗಲ್ಲ ಅಂದ್ರೆ ಮೂಗು ಮುಚ್ಕೋ.
ಹಾಂ.
ಏನು ಮಾಡ್ಬೇಕು? ಮಟನ್ ತಿನ್ಬೇಕು. ಇಲ್ಲಿ ಏನಾರ ಆಡಿನ ಮಟನ್ ಏನು ಸಿಗುದಿತ್ತಂದ್ರೆ ದಿನ ತಿಂತಿದ್ದೆ ನಾನು.
ಮತ್ತೆ ಇದೇ ಅದ್ರದ್ದು.
ಕುರಿವು ಮಿಕ್ಸ್ ಇರ್ತಾವಲ್ಲ, ಅದ್ರ ಸಂಬಂಧ ಅಂತ.
ಏ, ಎಲ್ಲ ಸೇಮ, ಎಲ್ಲ ಬೇರೆ ಬೇರೆ ಏನು?
ಇಲ್ಲ, ಕುರಿದು ಒಬ್ಬೊಬ್ರಿಗೆ ಆಗಂಗಿಲ್ಲ, ಒಬ್ಬೊಬ್ರು ಬಾಡಿಗೆ ಅಲರ್ಜಿ ಆಗತ್ತೆ. ಉಪ್ಪು ಹಾಕಿವಿ ಈಗ. ನೆಕ್ಸ್ಟ್ ಅರಿಶಿಣ ಪುಡಿ.
ಹಾಕ. ಅಚ್ಚ ಖಾರದ ಪುಡಿ.
ಅಚ್ಚ ಖಾರದ ಪುಡಿ, ಮನ್ಯಾಗ ಮಾಡಿರೋ ಖಾರ. ಒಂದು ಮಟನ್ ಮಸಾಲ ಮಿಕ್ಸ್ ಮಾಡಿದ್ರ ಅರ್ಧ ಕೆಜಿಗೆ ಒಂದು ಫುಲ್, ಅರ್ಧಕ್ಕಿಂತ ಜಾಸ್ತಿ.
ಸ್ವಲ್ಪ ಮೊಸರು ಹಾಕ್ಬಿಡು, ಭಾರಿ ಆಗುತ್ತೆ ನೋಡು.
ಏ ಬೇಡ, ಅದು ಚಿಕನ್ ಬೇಡ. ಸ್ವಲ್ಪ ಎಣ್ಣೆ ಹಾಕಿ ಕಲಿಸ್ಬಿಡು. ಇದನ್ನೀಗ ಚಂದಾಗ ಮಿಕ್ಸ್ ಮಾಡ್ಕೊಳ್ಳು.
ಕೊತ್ತಂಬರಿ ಹಾಕಿದ್ರ ಅದ್ರ ಮ್ಯಾಗ? ಇಲ್ಲ.
ಕೊತ್ತಂಬರಿ ಲಾಸ್ಟಿಗೆ ಹಾಕು.
ಲಾಸ್ಟಿಗೇನ? ಮುಚ್ಚಿದ್ರ ಮ್ಯಾಗ ಮುಚ್ಚ.
ನೆಕ್ಸ್ಟು ಎರಡು ಉಳ್ಳಾಗಡ್ಡಿ ಹಾಕೊಳ್ಳು, ಒಂದು ದೊಡ್ಡ ಸೈಜಿಂದು, ಒಂದು ಸಣ್ಣ ಸೈಜಿಂದು ಉಳ್ಳಾಗಡ್ಡಿ. ಫಸ್ಟ್ ಕ್ಲಾಸ್ ಉಳ್ಳಾಗಡ್ಡಿ ಕಟ್ ಮಾಡ್ಬಿಡು ಈಗ.
ಕೊನಕ.
ಉಳ್ಳಾಗಡ್ಡಿ ನಾ ಯಾಕೆ ಸಣ್ಣ ಕಟ್ ಮಾಡಾಕತ್ತೀನಿ?
ಮಿಕ್ಸರ್ಗೆ ಹಾಕ್ಬೇಕು, ಹೌದು.
ಮಿಕ್ಸರ್ಗೆ ಹಾಕ್ಬೇಕು, ಸುಮ್ಮ ದೊಡ್ಡ ಕಟ್ ಮಾಡ್ಬೇಕಾಗಿತ್ತು. ಬಡದಿಲ್ಲ.
ತೋ ಮಿಕ್ಸರ್ಕ ಉಳ್ಳಾಗಡ್ಡಿ, ಟಮಾಟಿ, ಶುಂಠಿ, ಬೆಳ್ಳುಳ್ಳಿ ಮಿಕ್ಸರ್ಗೆ ಹಾಕೋದು. ನಿನ್ನೆ ವರ್ಷಾಗ ಹಂಗ ಚಲೋ ಆಗ್ಬಿಟ್ಟಿತ್ತು ಅದು.
ಏ ನೀನು ಇದು ಮ್ಯಾಲ ಅಕಸ್ಮಾತ್ ಇಟ್ಟು ಬಟನ್ ಚಾಲೂ ಮಾಡಿದ್ದೆ ಅಂದ್ರೆ
ಜಿಗಿತಿತ್ತು.
ಜಿಗಿತಿತ್ತ, ಮಾರಿ ಬಿಡ್ತಿತ್ತು ಹಿಡಿದು.
ಸ್ವಲ್ಪ ಕಡಿಮೆನೇ ಹಾಕೋದ್ರಾಗ ಹಾಕಿ.
ಹ್ಞೂ, ಕುಕ್ಕರ್ನಾಗ ಯಾಕಂದ್ರೆ ಜಲ್ದಿ ಕುದಿಬೇಕು ಅಂತ ಮಟನ್.
ಸೀಟಿ ಹೊಡ್ಸಿದ್ರೆ ಜಲ್ದಿ ಕುದಿತೈತಂತ.
ಹ್ಞೂ.
ಈಗ ಇದು ರುಬ್ಬಿಕೊಂಡಿತ್ತು ಹಾಕ್ಬೇಕು ಎಣ್ಣೆ ಕಾದಿಂದ. ಹಾಂ.
ಈಗ ಇದು ಉಳ್ಳಾಗಡ್ಡಿದೆಲ್ಲ ಹಸಿ ವಾಸನೆ ಹೋಗಾಗ ಚಂದಾಗ ಹೋಗುತ್ತೆ. ನೀರು ಇದು ಎಣ್ಣೆ ಬಿಡುತ್ತೆ, ಎಣ್ಣೆ ಬಿಡಂಗ ಕುದಿಸ್ಬಿಡ್ಬೇಕು. ಎಣ್ಣೆ ಮೇಲೆ ಬರುತ್ತೆ ಕುದಿಸ್ಬೋದು.
ಕಾಕ್ ಬರಕತ್ತಿದ್ದಿಲ್ಲ.
ಕಾಕ್ ಬರತೈತಿ ಸಿಕ್ಕಾಬಿಟ್ಟೆ.
ಹಸಿ ಉಳ್ಳಾಗಡ್ಡಿ ಹಿಡ್ದೆ ಅಲ್ಲಿ ಮಿಕ್ಸರ್ಕ.
ಹ್ಞೂ.
ಮಿಕ್ಸ್ ಹೊಡಿಬೇಕು.
ಮಿಕ್ಸ್. ಸುಮಿತಾ ಮೂಗು ಮುಚ್ಕೊಂಬಿಟ್ಟಾಳ. ಮಟನ್ ವಾಸನೆ ಆಗಂಗಿಲ್ಲ ಆಕಿಗೆ. ಮಟನ್ ಆಗಲ್ಲ ಹಿಂಗೆ.
ಈಗ ಚಂದ ಬರತೈತಿ ಸ್ಮೆಲ್.
ಸ್ಮೆಲ್ ಚಂದ ಬರತೈತಿ.
ಎಕ್ಸ್ಟ್ರಾ ಒಂದು ಚಮಚ ಖಾರ ಹಾಕೊಂಡನ. ಎಲ್ಲಿ ಓಡಾಡ್ತೀಯ ನೋಡಿ ಇವತ್ತ.
ಮಟನ್ ಚಿಕನ್ ಅಂದ್ಮೇಲೆ ಖಾರ ಜಾಸ್ತಿ ಇದ್ರೇನೆ ಮಜಾ ಅದು. ಹಾ, ಹೆಂಗ್ ಬರುತ್ತೆ ಸ್ಮೆಲ್?
ಚಲೋ ಬರಕತ್ತೈತಿ.
ಬೆಂಕಿ ಬೆಂಕಿ. ಓ, ನೀನು ಮಜ್ಜಿಗೆ ಸಾರು ಮಾಡಕ್ಕೆ ಮೊಸರು ತಂದಿ ನೋಡು.
ಹ್ಞೂ, ಮ್ಯಾಲೆ ಕೊತ್ತಂಬರಿ ಉದುರ್ಸೋದು ಈಗ. ನಿಂಬೆ ಅಂತ ತಂದಿಲ್ಲ ಅನ್ನೇನ?
ನಿಂಬೆಹಣ್ಣು ಬೇಡ, ಟಮಾಟೆ ಹಾಕಿನ, ಜಾಸ್ತಿ ಹಾಕಿನ ಟಮಾಟೆ.
ಇಲ್ಲ, ಮ್ಯಾಲೆ ಹಿಂಡ್ಕೊಂಡು ತಿನ್ನಕ್ಕ.
ಹ್ಞೂ, ಅವಾಗ ನೋಡು. ಈಗ ಮತ್ತಿಷ್ಟು ಫ್ಲೇವರ್ ಫುಲ್ ಆಗ್ಬಿಡ್ತೈತಿ.
ಹ್ಞೂ.
ಫ್ಲೇವರ್ ಮತ್ತಿಷ್ಟು ಜಾಸ್ತಿ ಆಗ್ತೈತಿ. ಜಸ್ಟ್ ಇಟ್ಟು
ಹ್ಞೂ.
ಕುದಿಲಿ ಒಂದು 10 ನಿಮಿಷ, ಆಮೇಲೆ ನೀರು ಹಾಕು.
ಈಗ ಎಣ್ಣೆ ಕುದ್ದೈತಿ, ನೀರು ಹಾಕಾಕತ್ತಾನ.
ಈಗ ಇದಕ್ಕೆ 2 ಗ್ಲಾಸ್ ನೀರು ಹಾಕೊಳ್ಳು.
ಎಷ್ಟು ಅಂದ್ರೆ ಕುದಿಬೇಕಲ್ಲ.
ಸಾಕು ಬಿಡು.
ಇಲ್ಲ, ಮಟನ್ ಸ್ವಲ್ಪ ಇಬ್ಬರಿಸಿ ಭಾಳ ಐತೆ, ಇದು ಎಳಿದಿಲ್ಲ ಅದು.
ಹೌದು.
ತುಂಬ ದೊಡ್ಡದಿತ್ತು ಮರಿ. ಎಳೆ ಮರಿ ಅಲ್ಲ ಕಣೆ, ಇದು ಬಲ್ತಿರೋ ಮರಿ.
ನೋಡಿದಿ?
ಹ್ಞೂ, ಇಷ್ಟು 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 ಉದ್ದಿತ್ತು ಅದು.
ಲಾಕ್ ಮಾಡಿಬಿಟ್ಟ ಈಗ. ಎಷ್ಟು ಸಿಟಿ ಹೊಡಿಸ್ತಿ?
ಓಕೆ, 8ರಿಂದ 10 ಹೊಡಿಲಿ.
ಹಾಂ.
ಹ್ಞೂ, ಮಟನ್ ಅದು.
ನೀರೆಲ್ಲ ಬತ್ತಿ ಹೊತ್ತೋಗತ್ತದ.
ಇಲ್ಲ, 8ರಿಂದ 10 ಸೀಟಿ ಹೊಡಿಬೇಕದು. ಹೊಡಿತೈತಿ. ಸುಂಟ, ಓಯ್, ವಿಡಿಯೋ ಮಾಡಕತ್ತೀನ. ಇಲ್ಲ, ಇದನ್ನ ಆಲ್ರೆಡಿ ತಿಂದೀನಿ ಹಿಂಗಾಸಿ, ಅದಕ್ಕೆ ಮಾಡತ್ತ. ಇದು ಲಾಸ್ಟ್ 8 ಆದ್ಮೇಲೆ 9ನೇ ಸೀಟಿ ಇದು. ಈಗ ಬಂದ್ ಮಾಡ್ಬಿಡು. ರೆಡಿಯಾಗಿ. ವಾವ್.
ತೋರ್ಸು. ಬಡಿ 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 ಬಡ್ಡಿ ಶಿಸ್ತ್ನಾಗ.
First class.
ನೋಡ್ರಿ, ನನ್ ಬಿಟ್ಟು ಒಬ್ಬನೇ ಉಣ್ಣಕತ್ತಾನ.
ಬಿಸಿ ಬಿಸಿ ಮಟನ್. ನಿಮ್ಮ ತಿನ್ನು, ತಿನ್ನಲ್ಲ, ತಿನ್ನಕೋಲಿ ತಿನ್ನು. 250 ಗ್ರಾಮ್ ತರ್ಬೇಕಂತ ಮಾಡಿದ್ದೆ, ನನಗೆ ಬರೀ ಒಂದೇ ಹೊತ್ತು ಆಗ್ಬಿಡ್ತದೆ. ಸಂಜೆ ನಾವು ಬೇಕಿಲ್ಲ ಅದಕ್ಕೆ. ಆದ್ರೂ ಹೊತ್ತು ಖಾಲಿ ಮಾಡ್ತೀನಿ ಇದನ್ನು. ಒಬ್ಬನೇ ಸಿಂಗಲ್ ಶೇರ್ ತಿನ್ನಾಗುತ್ತೀನಿ ಇವತ್ತು.
ತಿನ್ ತಿನ್. ಹೆಂಗಾಗೈತಿ?
ಸ್ವಲ್ಪ ಉಪ್ಪು ಕಮ್ಮಿ ಐತೆ.
ಉಪ್ಪು ಹಾಕ್ಲೇನ?
ಅದನ್ನು ಬಿಟ್ರೆ.
ಇರ್ಲಿ, ಆ ಉಪ್ಪು ಕಡಿಮೆ ತಿನ್ಬೇಕು ನೀ. ಉಪ್ಪು ಕಡಿಮೆ ತಿನ್ನು. ಉಪ್ಪು ಕಡಿಮೆ ತಿನ್ಬೇಕು ನೀನು.
ಮಟನ್ ಪೀಸ್ ಒಂದು ಮಸ್ತ್ ಕೊಟ್ಟ ಬೆಂಕಿ, ಬಿಸಿ ಬಿಸಿ ರೊಟ್ಟಿ ಜೊತೆ.
ಕುದ್ದಾವ ಪೀಸ್ ಮಸ್ತ್ ಮೆತ್ತಗೆ. ಮತ್ತು 8-9 ಸೀಟಿ ಹೊಡ್ಸ್ಯಾನ.
ಅಂದ್ರೆ ಇನ್ನೊಂದು 2 ಸೀಟಿ ಹೊಡಿಬೇಕಾಗಿತ್ತು.
ಇನ್ನೂ ಸ್ವಲ್ಪ ಮೆತ್ತಾಗಬೇಕಾಗಿತ್ತಾನ.
ಬರೋಬ್ಬರಿ ಐತಿ. ಇನ್ನೊಂದು ಹೊಡೆದ್ರೆ ಪರ್ತಿದ್ದು. ಅಷ್ಟು ಈಸಿ ರೆಸಿಪಿ ತೋರ್ಸಿನಲ್ಲ. Full easy, ಫುಲ್ ಈಸಿ.
full easy ಐತಿ.
ಮಟನ್ ಅಂದ್ರೆ ಎದೆ ಹೊಡ್ಕೊಂಡು ಮಾಡೋ ಟೆನ್ಷನೇ ಇಲ್ಲ. ಫುಲ್ ಈಸಿ. ಸೇಮ್ ಡಬಾದ ತಿನ್ನಂಗೆ ಅನ್ಸತ್ತೈತೆ ನನಗೆ. ಸ್ವಲ್ಪ ಉಪ್ಪು ತಂಬವು.
ಮಾಡ್ಕೊಳ್ಳಿ, ತಿನ್ಕೊಳ್ಳಿ, ಮಾಡ್ಕೊಳ್ಳಿ, ತಿನ್ಕೊಳ್ಳಿ, ಮಜ್ಜಾ ಮಾಡ್ಕೊಳ್ಳಿ.
ಅಯ್ಯೋ ಪಾಪ, ಅನ್ನ ಮೊಸರು.
ನಂಗಿದೆ ಇಷ್ಟ.
ಇದೇ ಇಷ್ಟೇನು?
ನಿಂಗೆ ಅದು ಇಷ್ಟ, ನಂಗೆ ಇದು ಇಷ್ಟ ಅಷ್ಟೇ.
ಹೌದಾ? 5 ಗಂಟೆ ಹೋಗಿ ಈಗ ಜಸ್ಟ್ ಬಂದಿನಿ ಮನೆಗೆ ನಾನು. ಮನೆಗೆ ಬಂದ ಮೇಲೆ ಸುಂತ ಫುಲ್ ಪಾಚ್ಕೊಂಡ್ಬಿಟ್ಟಿದ್ಲು. ಎಬ್ಬಿಸಿ ಆರೋ ನೋಡ್ಬೇಕನ್ಸೈತಿ. ಸ್ವಲ್ಪ ಜಲ್ದಿ ಹೋಗಿ ಜಲ್ದಿ ಬರಬೇಕು. ಅವ್ರ ಕೆಲಸ, ನಮಗೂ ವಾಪಸ್ ಬಂದು ಕೆಲಸ ಅದಾವೆ. ಸೊ ಅದಕ್ಕೆ ಆರವ್ನ ಒಂದು ಸಲ ಹೋಗಿ ನೋಡಿಕೊಂಡು, 2-3 ದಿನ ಆಯಿತು ಹೋಗಿಲ್ಲ. ಸೊ ಒಂದು ರೌಂಡ್ ಹೊಡ್ಕೊಂಡು ನೋಡ್ಕೊಂಡು ಬಂದ್ಬಿಡ್ತೀವಿ. ಪಾಪ ನನ್ನ ಗಾಡಿ ಏನಿಲ್ಲ ಅಂದರೂ ಈಗ ಒಂದು 15-20 ಕಿಲೋಮೀಟ್ರ್ ಹೋಗಿ ಬಂದೈತಿ. ಈಗ ಮತ್ತೆ ಹೊಳ್ಚಿ ಚಾಲು ಮಾಡು. ಭಾಳ ಹೆಲ್ಪ್ ಮಾಡುತ್ತೆ ನನ್ನ ಗಾಡಿ ನನಗೆ. ನೀ ಹೆಲ್ಪ ಮಾಡಂಗಿಲ್ಲ.
ಹಾಂ.
ಚೈನಾ ಕೊಟ್ಟೇವಿ, ಮೊನ್ನೆ ಕೊಟ್ಟೇವಿ, ಇನ್ನಕ್ಕಾದ್ರೂ ಇಸ್ಕೊಂಡಿಲ್ಲ. ಇವತ್ತು ಬಂದೆ ಇಸ್ಕೊಳಕ್.
ನೋಡಲ್ಲ, ಆಗಲೇ ಮುಂಜಾನೆ ಮಟನ್ ತರಕ್ ಬಂದಾಗ ಕೇಳಿದೆ ನಾನು. ಇನ್ನೂ ಆಗಿಲ್ಲ ಅಣ್ಣ, 1 ಗಂಟೆಗೆ ಬರ್ರಿ ಮಾಡ್ಕೊಡ್ತೀವಿ ಅಂತಂದ.
ಹೌದಾ? ಎಲ್ಲಿತ್ತು ಅಂಗಡಿ? ಇಲ್ಲೇ ಅಲ್ಲ? ಇಲ್ಲೇ ಇಸ್ಕೋಬೇಕು ಈಗ ಹೋಗಿ.
ಕೊಟ್ಟಿತ್ತು, ಇವತ್ತು ಬರತ್ತೈತೆ ಚೈನು. ರೆಡಿ ಆಗೈತೆ ಅನ್ಸುತ್ತೆ. ರೆಡಿನಾ? ವಾಶ್ ಮಾಡ್ರಿ ಏನು ನೀವು ಒಂದ್ಸಲ? ಹ್ಞೂ, ನೋಡು. ಏನು ಎರಡು ಸೇರಿ ಅದಾವಲ್ಲ? ಮನೆಗೂ ಹಾಕೊಳಕತ್ತ ಏನು ಇಲ್ಲೇ ಹಾಕೋತಿ? ಮನ್ಯಾಗ ಸುನೀತಾ ಅದಾಳ ಇಲ್ಲ ಅನಿಸ್ತಿತ್ತು ನನಗೆ. ಆ ಕಡೆ ಕಡೆ ನೋಡ, ಚಳಕ್ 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 ಸೌಂಡ್ ಬರ್ತಿತ್ತು. 2-3 ದಿನ ಬಂದಾಗ್ಬಿಟ್ಟಿತ್ತು ಸೌಂಡ್.
ಏನು?
ಗೆಜ್ಜಿ ಸೌಂಡ್ ನಿಂದ ಈಗ ಗೊತ್ತಾಗುತ್ತೆ.
ಇವ ಏನ್ ಮಾಡ್ತಾನ ಗೊತ್ತನ? ಫೋನ್ಯಾಗ ಏನ್ರ ಮಾಡ್ತಿರ್ತಾನ, ನಂಗೆ ಗಜ್ಜಿ ಸಂಖ್ಯೆ ಅಂತ ಬಂದ್ ಮಾಡ್ತಿದ್ದೆ. ಈಗ 2 ದಿನ ಸಿಕ್ಕೊಂಡಾನ.
ಏನು ಮಾಡ್ತಿರ್ತಾನೆ ಫೋನ ಮಾಡಾಕ? ಬಾರಿ ಹೇಳಕ್ಕೆ ಹತ್ತ. ಈಗ ಅವ್ರಿಗೆ ನಾವೊಂದು ಶಾಕಿಂಗ್ ನ್ಯೂಸ್ ಕೊಡ್ತೀನಿ. ಏನಂದ್ರೆ, ಮನ್ಯಾಗ ಸುನೀತಾ ನನ್ನ ಜೋಡಿ ಜಗಳ ಮಾಡ್ಯಾಳ, ನಿಮ್ಮ ಇಲ್ಲಿ ಏನಾದ್ರು ಬಂದಾಳೇನು ಅಂತೇಳಿ. ಹಾಂ, ಇಲ್ಲಿ ಬಂದಾಳ ನನ್ಗೆ ಗೊತ್ತೈತಿ, ನೀವು ಯಾಕೆ ಮುಚ್ಚಿಟ್ರಿ ಅಂತೇಳಿ ನಾನೇ ಅವ್ರಿಗೆ ನಿಂದಿರ್ತೀನಿ. ನೋಡು ರಿಯಾಕ್ಷನ್ ಹೆಂಗಿರುತ್ತೆ. ಇಲ್ಲೇ ಹ್ಞೂ ಬಂದಾಳೇನಿಲ್ಲ. ಅಲ್ಲೇರು ಅಲ್ಲೇರ್ರಿ ಅಲ್ಲೇರು. ನೋಡು, ಮಕ್ಕೊಂಡೆ ಅನ್ಸುತ್ತೆ ಮೋಸ್ಟ್ಲಿ. ಹ್ಞೂ, ಸುನೀತಾ ಎಲ್ಲಿದ್ದಾಳಪ್ಪ? ಬಾರವಾ, ಎಲ್ಲಿದಿ
ಏನಿಲ್ಲ.
ಸುನೀತಾ? ಎಲ್ಲದ?
ನನಗೆ ಗೊತ್ತು, ನನಗೆ ಕೇಳಿ.
ಈ ವ್ಲಾಗ್ ಒಳಗೆ ಸಿಕ್ಕೊಂಡ್ಬಿಡ್ತೀರಿ ಎಲ್ಲರೂ ಸೇರ್ಕೆ ಮುಚ್ಚಿಟ್ರೆ.
ಬಂದಿಲ್ಲ ಇಲ್ಲ?
ಇಲ್ಲ.
ಆಯ್ತಾ ಬರ್ಲ.
ಅಲ್ಲ, ಮುಂಜಾನೆ ನನ್ನ ಜೋಡಿ ಜಗಳ ಮಾಡಿ ಹೋಗ್ಯಾಳ ಈಗ.
ಹ್ಞೂ, ಆಯ್ತು.
ಇಲ್ಲಿರ್ತಾಳ, ಸೀದಾ ಹೇಳ್ರಿ.
ನಾವು ಎಲ್ಲರಿಗೂ ಇದು ಮಾಡಿದ್ರೆ ನಾವು ನಮ್ಗೆ ಇದು ಮಾಡಕ್ ಬಂದ ನೋಡಿ.
ಹೋಯ್.
ಏನು ಹೋಯ್?
ಈಗ ನೋಡಿ, ಸೀದಾ ಕ್ಯಾಮ್ರಾದಾಗ ಹಿಡಿತೀನಿ ಈಗ, ಎಲ್ಲಿ ಡಕ್ಕೊಂಡಾಳ ಅಂತೇಳಿ.
ಹ್ಞೂ, ಹಿಡಿ.
ಸುನೀತಾ ಬಾತ್ರೂಮ್ನಾಗಿದ್ರೆ ಸುಮ್ ಬಂದ್ಬಿಡು, ಚಲೋ ಅಲ್ಲ. ಆರು ಹೇಳ್ತಾನೆ. ಆರು, ನಿಮ್ಮ ದೊಡ್ಡ ಬಂದಿದ್ಲೇನಿಲ್ಲಿ? ಸಿಗ್ತಾ ಮಾಡಾಕತ್ತಿ. ಏಯ್, ಏನೋ ನಾವು ಬಂದೇ ಬಿಡ್ತಾಳ ಹಂಗೆ. ಇನ್ನೊಂದು ಸ್ವಲ್ಪ ಮ್ಯಾನೇಜ್ ಮಾಡ್ತಿದ್ನಿಲ್ಲ. ಕೆಟ್ಟ ಹಾಕ್ಬಿಟ್ಟಾಗ ನಾವು ನೋಡು. ಏಕೆ ಅಂತ ಪತಿಯೇ ಪರದೈವ.
ಕಾಲು ಒತ್ತಬೇಕು.
ನೆಕ್ಸ್ಟ್ ಗೇಮ್ ಒಳಗೆ.
ಹಾಂ, ಅಂದ್ರೆ ಈಕಿ ಈಗ ಪ್ರೀತಿ ಭಕ್ತಿಲೇ ಕಾಲು ಒತ್ತಾಗುತ್ತಿಲ್ಲ. ಈಗ ಏನು ಮಾಡ್ಯಾಳ, ಗೇಮ್ ಆಡಾಕತ್ತೀವಿ ಇಬ್ರು ಸೇರಿ ಒಂದು ಟೆಂಪಲ್ ರನ್. ಯಾರು ಜಾಸ್ತಿ ಸ್ಕೋರ್ ಮಾಡ್ತಾರೆ ಅವ್ರು ಹೇಳ್ದಂಗೆ ಕೇಳೋದೈತಿ. ಈಗ ನಾ ಜಾಸ್ತಿ ಸ್ಕೋರ್ ಮಾಡೀನಿ, ಸ್ವಂತ ಈಗ ನನ್ನ ಕಾಲು ಒತ್ತಾಗುತ್ತಾಳೆ. ಇನ್ನೊಂದು ಸಲ.
ನಾನು ನೆಕ್ಸ್ಟ್ ಗೇಮ್ ಒಳಗೆ ಗೆದ್ದು ನಿನ್ ಕಡೆ ಡ್ಯಾನ್ಸ್ ಮಾಡ್ಸಕ.
ಡ್ಯಾನ್ಸ್ ಮಾಡಕ್ಕಸ್ತೆ ನೋಡು, ನಾ ಸೋತ್ರಲ್ಲ. ಅಗಳಿ ನಾನು ಸೋತಿದ್ದೆ, ನನಗೊಂದು ಮಾಡ್ಸಕ್ಕೆ ಹಚ್ಚ. ಎರಡು ಕಾಲು ಒತ್ಬೇಕು, ಒಂದು ಒಂದೇ ಇದು ಮಾಡ್ತೇನು? ಚಂದ ಒತ್ತಬೇಕು, ಪ್ರೀತಿ ಇರ್ಬೇಕು ಅದ್ರೊಳಗೆ ಹಂಗೆ.
ಪ್ರೀತಿಲಿ ಒತ್ತಾಕತ್ತಿಲ್ಲ ನೋಡು.
ಏನು ಪ್ರೀತಿ?
ನೋಡು.
ಹ್ಞೂ, ಆಯ್ತು, ಚಂದ ಗೊತ್ತು. ಔಟಲ್ಲ, ಔಟಲ್ಲ.
ಔಟ್ ಆಗಲ್ಲ ಈಗ.
ಹೈ ಸ್ಕೋರ್ ಮಾಡ್ಯಾಳ ಈಗ. ಎಷ್ಟು?
2 ಲಕ್ಷ.
3 ಲಕ್ಷ, 3 ಲಕ್ಷ ಮೇಲೆ ಐತಿ. ಈಗ ಈಕಿ ಗೆಲ್ತಾಳೆ, ಕೇಳ್ದಂಗೆ ನಾ ಕೇಳ್ಬೇಕಲ್ಲ.
3,94,000ದ ಮಾಡೀನಿ.
ಇದು high score.
Your best score.
ಅಣ್ಣ, ನೀನು ನಮ್ಮ ವ್ಲಾಗ್ ನೋಡ್ತಿ ಅಂತ ಗೊತ್ತು. ನಮ್ಮ ವ್ಲಾಗ್ ಒಳಗೆ ನಿನಗೆ ಹಾಕಾಕತ್ತೀನಿ. ಸೊ ನಿನ್ನನ್ನು ಆ್ಯಡ್ ಮಾಡಾಕತ್ತೀನಿ. ಈ ವಿನ್ನು ಬ್ಲಾಗರ್. ನಾಳೆ ನಮ್ಮ ವ್ಲಾಗ್ ಒಳಗೆ ಬರ್ತೀನಿ ನೋಡಪ್ಪ ಹುಲಿ. ಕಮೆಂಟ್ ಮಾಡಿ ಬಂದೆ ಅಂದ್ರೆ, ನೋಡಿದೆ ಅಂದ್ರೆ. ಆಫರ್ ಒಳಗೆ ಎಕ್ಸೆಪ್ಟ್ ಮಾಡ್ತೀನಿ. ಹಾಯ್ ಹಾಯ್ ಹಾಯ್, ಎಲ್ಲರಿಗೂ ನಮಸ್ಕಾರ, ನಮಸ್ಕಾರ, ನಮಸ್ಕಾರ ಹುಲಿಗಳೇ. ಹಾಯ್ ಹಾಯ್ ಹಾಯ್, ಎಲ್ಲರಿಗೆ ಹಾಯ್ ಹಾಯ್. ಎಕ್ಸೆಪ್ಟ್ ಮಾಡ್ಕೋ, ಭಾಳ ಜನ ಇದು ಮಾಡತ್ತಾರ, ಎಕ್ಸೆಪ್ಟ್ ಆಗುತ್ತಿಲ್ಲ ಅವು. ಭಾಳ ಜನ ಇದು ಮೆಸೇಜ್ ಹಾಕಾಕತ್ತಾರ, ಎಕ್ಸೆಪ್ಟ್ ಆಗಾಕತ್ತಿಲ್ಲ ಅಂತೇಳಿ. ಮಾಡ್ಕೋ ಪಟ ಪಟ. ಓಕೆ ಓಕೆ, ಅಲ್ಲಿ ಬೇರೆದವ್ರು ಎಕ್ಸೆಪ್ಟ್ ಮಾಡ್ಕೊ ಬರ್ತಾವ ನೋಡು. ನಾ ಮಾತಾಡ್ತೀನಿ. ಸರಿ, ಬಾಯ್. ಇಷ್ಟೊತ್ತನ ಏನಿಲ್ಲ ಅಂದರೂ ಅರ್ಧ ತಾಸು ಒಳಗೆ ಕೂತಿದ್ಲು. ಏನು ಮಾಡತ್ತೆ, ಏನೋ ಬರ್ಯಾಕತ್ತೀನಿ ಅಂತಂದಿದ್ಲು. ಬಟ್ ಏನೋ ಡ್ರಾಯಿಂಗ್ ಬಿಡ್ಸಾಳ ಅಂತ. ಅದೇನು ಡ್ರಾಯಿಂಗ್ ಬಿಡ್ಸಾಳ ಗೊತ್ತಿಲ್ಲ, ತೋರಿಸ್ತೀನಿ ಅಂತ. ಸೊ ನಿಮಗೂ ತೋರ್ಸುಮು, ನಾನು ನೋಡಿಲ್ಲಿನ.
ಬ್ಯಾಡ ಬ್ಯಾಡ ಬಿಡು.
ತೋರ್ಸು ತೋರ್ಸು. ಇಲ್ಲ ಇಲ್ಲ ಇಲ್ಲ, ಚಂದಾಗಿರ್ತೈತಿ. ಪೆನ್ನಿಲೆ ಬಿಡ್ ಬರ್ದಿಲ್ಲ, ಪೆನ್ನಿಲೆ ಬಿಡಿಸಿರ್ತಾಳ. ಇದು ಏನೋ ಪೆನ್ಸಿಲ್ ಯೂಸ್ ಮಾಡಿ ಅಗಳೆ ಮುಗಳೆ ಅಳಸೋದು ಇಳಿಸೋದಿಲ್ಲ. ಅದೇ ಪೆನ್ನಿಲೇ ಏನು ಮಾಡಿರ್ತಾಳೆ ಮಾಡಿರ್ತಾಳೆ. ಬಟ್ ಒಂದು ಲೆಕ್ಕಕ್ಕೆ ಆಗಿರ್ತೈತಿ. ಏನೋ ಗುರ್ತು ಹಿಡಿಬೋದು, ಇದನ್ನೇ ಮಾಡ್ಯಾಳ ಅಂತ ಹೇಳಿ ಗುರ್ತು ಹಿಡಿಬೋದು. ತೋರ್ಸು.
ಕಿವ್ಯಾಗ ಹಾಕೊಂತ.
ಏನು? ಹಾಂ, ಇಲ್ಲ, ತೋರ್ಸು.
ಇಲ್ಲ.
ತೋರ್ಸು.
ನಾ ಇಬ್ರು ಅವರು.
ಹ್ಞೂ, ನಾ ಇಬ್ಬರು ತೋರ್ಸು.
ಚಂದಾಗೈತಿ.
ಇದು
ಏನಂತ ಗೊತ್ತಾಗತ್ತೆ?
ಹಾಂ, ಈಕೆ ಯಾರು?
ನಾನು.
ಇದು?
ನೀನು.
ಚಂದ ಐತಿ.
ಚಂದ ಐತಿ.
ಹ್ಞೂ, ಸೂಪರ್ ಸೂಪರ್ ಸೂಪರ್, ನಿಜವಾಗ್ಲೂ ಮಸ್ತ್ ಐತಿ.
ಊಟ ಅದೆಲ್ಲ ಮಾಡಿದ್ವಿ, ಈಗ ಮಕ್ಕೊಳ್ಳೋ ಟೈಮ್. ಇವ ಅಂತೂ ಶಿಸ್ತಿನಾಗ ಮಟನ್ ಉಳ್ದಿತ್ತು ಮುಂಜಾಳಿದ, ಶಿಸ್ತಿನಾಗ ಜಡ್ದು ಮಕ್ಕೊಂಬಿಟ್ಟಾನ. ನಂದು ಈಗ ಇವ ಮಕ್ಕೊಂಡಿಂದ ಈಗ ಊಟ ಮಾಡಿದ್ದೆ ನಾನು. ಸದ್ ನಾನು ಮಕ್ಕೋಬೇಕು. ಇಷ್ಟಿತ್ತು ನೋಡ್ರಿ ನಮ್ದು ಇವತ್ತಿನ ವ್ಲಾಗು. ಇಷ್ಟ ಆದ್ರೆ ಲೈಕ್, ಶೇರ್, ಕಮೆಂಟ್ ಮಾಡಿರಿ. ಹಂಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ. ಸಿಗ್ತೀವಿ ನೆಕ್ಸ್ಟ್ ವೀಡಿಯೋ ಒಳಗೆ. ಅಲ್ಲಿವರೆಗೂ ಎಲ್ಲರಿಗೂ ಬಾಯ್, ಗುಡ್ ನೈಟ್.